ಕಾರ್ಡನ್ನು ನಾನು ಮೊದಲು ಒಂದ್ಸಲಿ ನಾನು ಇದನ್ನೇ ನಾನು ನಮ್ಮ ಕೆ ಡಿ ಪಿ ಮೀಟಿಂಗಲ್ಲಿನೂ ಒಂದು ಸಬ್ಜೆಕ್ಟ್ ಮಾತಾಡಿದ್ದೆ. ಅಂತ್ಯೋದಯ ಕಾರ್ಡನ್ನು ಒಬ್ಬರು ಪ್ರಿನ್ಸಿಪಾಲ್ ಇಟ್ಕೊಂಡಿದ್ರು, ಅದನ್ನು ನಾನೇ ಕ್ಯಾನ್ಸಲ್ ಮಾಡಿಸಿದ್ದೆ ಅಂತ ಹೇಳಿದೆ. ಇದು ನ್ಯಾಯನಾ? ನೀವೇ ನ್ಯಾಯನಾ? ಪತ್ರಕರ್ತರು ನೀವೇ ಹೇಳಿ, ನ್ಯಾಯನಾ?
ಇಲ್ಲ ಸರ್, ಇಲ್ಲ.
ಅದೇ ರೀತಿಯಲ್ಲಿ ಇನ್ಕಮ್ ಟ್ಯಾಕ್ಸ್ ಕಟ್ಟುವಂಥವ್ರಿಗೆ ಬಿ ಪಿ ಎಲ್ ಕಾರ್ಡ್ ಏನಕ್ಕೆ? ಇನ್ಕಮ್ ಟ್ಯಾಕ್ಸ್ ಕಟ್ಟೋರಿಗೆ ಓಕೆ, ಒಂದು ಕಾರ್ ಇಟ್ಕೊಂಡು ಒಂದು ತಿಂಗಳಿಗೆ ಬಂದ್ಬಿಟ್ಟು ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಅದ್ರ ಪೆಟ್ರೋಲ್ ಹಾಕಿ ಸುತ್ತಾಡುವಂಥವ್ರಿಗೆ ಬಿ ಪಿ ಎಲ್ ಕಾರ್ಡ್ ಏನಕ್ಕೆ?
ಆದಾಯ ಜಾಸ್ತಿ ಇರುತ್ತೆ.
ಬಿ ಪಿ ಎಲ್ ಕಾರ್ಡ್ ಇರೋದು ಯಾರಿಗೋಸ್ಕರ?
ಬಡವ್ರಿಗೆ.
ಬಡವರಿಗೋಸ್ಕರ ಇರುವಂಥದ್ದು. ಬಡವರಿಗೋಸ್ಕರ ಬಿ ಪಿ ಎಲ್ ಕಾರ್ಡ್ ಕೊಟ್ಟು ಬಡವ್ರಿಗೆ ಉಪಯೋಗ ಆಗಲಿ, ಅವ್ರಿಗೆ ರೈತರಿಗೆ ಉಪಯೋಗ ಆಗಲಿ, ಇಂಥವ್ರಿಗೆ ಬರಲಿ ಅಂತ. ಇವಾಗ ಹತ್ತು ಎಕರೆ ಇಪ್ಪತ್ತು ಎಕರೆ ಜಮೀನ್ದಾರರಿಗೆ ಯಾಕೆ ಕೊಡಬೇಕು? ಹತ್ತು ಎಕರೆ ಇಪ್ಪತ್ತು ಎಕರೆ ಜಮೀನ್ದಾರರಿಗೆ ಯಾಕೆ ಬಿ ಪಿ ಎಲ್ ಕಾರ್ಡ್ ಕೊಡಬೇಕು?
ಏನಪ್ಪ ಅಂಗಡಿ ರೆಡಿ ಆಯ್ತಾ?
ಅವ್ರ ಜಮೀನಿದೆ, ದುಡ್ಕೊಳ್ತಾರೆ, ತಿನ್ಕೊಳ್ತಾರೆ. ಅದೇ ಇದನ್ನ ಜಮೀನಿಲ್ಲದೆ ಕಷ್ಟದಲ್ಲಿರುವಂಥವ್ರು, ಬಡವರು, ನಿರ್ಗತಿಕರು, ಇಂಥವ್ರಿಗೆ ಬಿ ಪಿ ಎಲ್ ಕಾರ್ಡನ್ನು ಕೊಡುವಂಥದ್ದು ವ್ಯವಸ್ಥೆ ಇದೆ. ಅದರಿಂದ ಅದನ್ನು ಚೆಕ್ ಮಾಡ್ತಾ ಇದ್ದಾರೆ. ಇದನ್ನು ನಾನು ಸ್ವಾಗತ ಮಾಡ್ತೀನಿ, ನಾನು ಇದ್ರ ವಿರೋಧ ಮಾಡೋದಿಲ್ಲ, ನಾನು ಇದನ್ನು ಸ್ವಾಗತ ಮಾಡ್ತೀನಿ. ಅರ್ಹರು ಯಾರಿದ್ದಾರೆ, ಅದಕ್ಕೆ ಅನ ಅದಕ್ಕೆ ಫಲಾನುಭ ಆ ಫಲಾನು ಫಲಾನುಭವಿಗಳು ಯಾರಿದ್ದಾರೆ, ಬಡವರು ಯಾರಿದ್ದಾರೆ, ಅವರಿಗೆ ನಿಶ್ಚಿತವಾಗ್ಲೂ ಸಿಕ್ಕೇ ಸಿಕ್ಕಬೇಕು. ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ, ಯಾರು ಅತಿ ಹೆಚ್ಚು ಜಮೀನು ಇಟ್ಕೊಂಡಿರ್ತಾರೆ, ಯಾರು ಕಾರುಗಳು ಇಟ್ಕೊಂಡಿರ್ತಾರೆ, ಯಾರು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕರೆಂಟ್ ಬಿಲ್ ಕಟ್ತಾರೆ, ಅಂಥವ್ರಿಗೆಲ್ಲ ಐನೂರು ರೂಪಾಯಿ ಆರುನೂರು ರೂಪಾಯಿ ಕರೆಂಟ್ ಬಿಲ್ ಕಟ್ಟೋರಿಗೆಲ್ಲ ಈ ಅಕ್ಕಿದು ಇದೆಲ್ಲ ಏನಕ್ಕೆ ಬೇಕು ಅವ್ರಿಗೆ? ಇದೆಲ್ಲ ತಪ್ಪು.
ಈಗ ಕೇವಲ ಅಕ್ಕಿದ್ ಮಾತ್ರ ಅಲ್ಲ ಸರ್, ಈಗ ಕೆಲವು
ಅಲ್ಲ ಸರ್, ಬಡ ಬ
ಎಲ್ಲ ಬರುತ್ತೆ, ಮೆಡಿಕಲ್ಲು ಬರುತ್ತೆ, ಆಸ್ಪತ್ರೆನೂ ಬರುತ್ತೆ, ಎಲ್ಲ ಬರುತ್ತೆ, ಅದರಲ್ಲಿ ಎಲ್ಲ ಬರುತ್ತೆ.
ಆಸ್ಪತ್ರೆಗೆ
ಇವಾಗ ಮೆಡಿಕಲ್ಗೆ ಅಂತ ಹೇಳಿದ್ರೆ ಇವಾಗ ಓಕೆ, ಯೂನಿಯನಲ್ಲಿ ನೀವು ಒಂದು ಷೇರುದಾರರಾಗಿ ನಿಮ್ಗೆ ಐನೂರು ರೂಪಾಯಿಗೆ ಮೆಡಿಕಲ್ ಇನ್ಶೂರೆನ್ಸ್ ಕೊಡ್ತೀವಿ, ಐನೂರು ರೂಪಾಯಿ ಜಾಸ್ತಿ ಏನಿಲ್ಲ.
ಅಲ್ಲ ಸರ್, ಸರ್.
ಏನಣ್ಣ ಯಶಸ್ವಿ ಕಾರ್ಡು ಐನೂರು ರೂಪಾಯಿ ಕೊಡ್ತೀವಲ್ಲ.
ಇಲ್ಲ, ಜನ ಹೇಳ್ತಾ ಇರೋದು ನಮಗೆ ಗ್ಯಾರಂಟಿ.